ಕೆಲವೊಂದು ವಿಷಯದಲ್ಲಿ ನಮಗೆ ಇಷ್ಟ ಇಲ್ಲ ಅಂದ್ರೂ ಕೂಡ ಮಾಡಬೇಕಾಗುತ್ತೆ. ಕೆಲವೊಂದು ಯಾಕಂತಂದರೆ ನಾವು ಮಾಡಿಲ್ಲ ಅಂತಂದರೆ ಅವರು ಎದುರಿನವರು ಯಾವ ಥರ ಫೀಲ್ ಆಗುತ್ತಾರೆ, ಒಂದು ಸಪೋರ್ಟ್ ಅನ್ನೋದು ಅವ್ರಿಗೆ ಇಷ್ಟ ಇಲ್ಲ ಅಂದ್ರೂ ಕೂಡ ಸಪೋರ್ಟ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಸಿಂಪಲ್ ಆಗಿ ಹೇಳ್ಬೇಕಂತಂದರೆ, ನಾನು ನಮ್ಮ ಫ್ರೆಂಡಿಗೆ ಕೇಳಿದೆ, ನನ್ನ ವೀಡಿಯೋಗಳು ನೋಡ್ತೇನೋ ಅಂತ ಕೇಳಿದೆ. ಅವಾಗ ಅವರು ಹೇಳಿದ್ರು, ನೋಡಲ್ಲಪ್ಪ, ನಾ ಜಸ್ಟ್ ಒಂದು ಲೈಕ್ ಮಾಡಿ ಸುಮ್ಮನೆ ಸ್ಕ್ರೋಲ್ ಮಾಡ್ತಾ ಇದ್ದೀನಿ ಅಂತ ಹೇಳ್ದೆ ನಾವು. ಅವಾಗ ನನಗೆ ಅನಿಸಿದ್ದು ಏನು ಅಂತಂದರೆ, ನೀವು ಯಾವುದೇ ರೀತಿಯಲ್ಲಿ ಲೈಕ್ ಹೊಡಿತೀರಾ, ಕಾಮೆಂಟ್ ಮಾಡ್ತೀರಾ, ಯಾವುದೇ ವಿಷಯದಲ್ಲಿ ನಿನಗೆ ಇಷ್ಟ ಇಲ್ದಾನೆ ಯಾವುದು ಮಾಡಕ್ಕೆ ಹೋಗ್ಬೇಡ. ಅವ್ರಿಗೆ ಒಳ್ಳೇದು ಹೇಳ್ತಾರೆ, ಕೆಟ್ಟದ್ದು ಹೇಳ್ತಾರೆ, ಅದು ನಿನಗೆ ಮನಸ್ಸಿಗೆ ಟಚ್, ಹಾರ್ಟಿಗೆ ಟಚ್ ಆಗಿದೆ ಮಾತ್ರ ನೀವು ಲೈಕ್ ಹೊಡೋಕ್ಕೆ ಸ್ಟಾರ್ಟ್ ಮಾಡಿ. ಈ ನಮ್ಮ ಫ್ರೆಂಡು, ನನ್ನ ಫ್ಯಾಮ್ಲಿ ಅಂತ ಅವ್ರು ತಪ್ಪು ಕೆಲಸ ಮಾಡಿದ್ರೆ ಅವ್ರು ಸಪೋರ್ಟ್ ಮಾಡೋಕೆ ಹೋಗ್ಬಾರ್ದು. ನಿನ್ನ ಮನಸ್ಸಿಗೆ ಬ ಕನೆಕ್ಟ್ ಆಗಬೇಕು ಅದು. ಅವಾಗ ನಿನಗೆ ಲೈಕ್ ಅನ್ನೋದು ಬಟನ್ ಬರಬೇಕು. ಆ ಥರ ಇರಬೇಕು. ನೀವು ಅವ್ರು ಏನೋ ಫೀಲ್ ಆಗ್ತಾರೆ, ಏನೋ ನೋಡಲ್ದಾನೆ ನೀವು ಒಂದು ಲೈಕ್ ಹೊಡೆದು ಸ್ಕ್ರೋಲ್ ಮಾಡಿದ್ರೆ ಅದು ಒಪ್ಪೋದಿಲ್ಲ. ಅದು ಯಾಕಂತಂದ್ರೆ ಮನಸ್ಸಿನಿಂದ ಹೊಡೆದ ಲೈಕ್ ಬೇರೆ ಇರುತ್ತೆ. ನೀವು ಯಾರಿಗೆ Force ಆಗಿ ನೀನು ಲೈಕ್ ಹೊಡೆಯಕ್ಕೆ ಹೋಗ್ಬೇಡ. Force ಆಗಿ ನೀನು ಯಾವುದೇ ರೀತಿಯಲ್ಲಿ ಇನ್ವಾಲ್ವ್ ಆಗ್ಲಕ್ಕೆ ಹೋಗ್ಬೇಡ. ಅರ್ಥ ಆಯ್ತಾ? ಈ Force ಅನ್ನೋದು ಯಾವ ಥರ ಇರ್ತಾರೆ, ನೀನು ಹೊಡೆದ್ರು ಕೂಡ ಅವ ಲೈಟ್ ಆಗಿ ಹೋಗ್ತಾರೆ. ಯಾಕಂದ್ರೆ ಅವ್ರನ್ನ ಗೊತ್ತಿದ್ದ ವ್ಯಕ್ತಿನೇ ಅವರು. ನನಗೆ ಏನಂತಂದ್ರೆ ಅವರು ನಾ ಎಷ್ಟು ಚೆನ್ನಾಗಿರ್ಲೇ ಬಿಡಲಿ, ಅವ್ರು ನೋಡಲ್ಲ, ಅವ್ರು ಸುಮ್ಮನೆ ಹೊಡಿತಾ ಇದಾರೆ ಅಂತ ಅನ್ಕೋತಾರೆ. ಒಬ್ಬ ವ್ಯಕ್ತಿಗೆ ನೀವು ಯಾವುದೇ ಒಂದು ವಿಡಿಯೋ ವಿಡಿಯೋ ನೋಡ್ತಿದ್ದಾಗ ನಿನ್ನ ಮನಸ್ಸಿಗೆ ಕನೆಕ್ಟ್ ಆಗ್ಬೇಕು, ಅದು ನೀನು ಸರಿಯಾಗಿ ಅನಿಸ್ಬೇಕು, ಅವಾಗಲೇ ಲೈಕ್ ಹೊಡಿಬೇಕು. ಸುಮ್ಮನೆ ಏನೋ ಒಂದು ಲೈಕ್ ಹೊಡೆದು ಸ್ಕ್ರೋಲ್ ಮಾಡಿದ್ರೆ ಅದು ವ್ಯಾಲ್ಯೂ ಇಲ್ಲ, ಅದು ವ್ಯಾಲ್ಯೂ ಬರೋದಿಲ್ಲ. ಅರ್ಥ ಆಯ್ತಾ? ಮ- ಯಾವುದೇ ಯಾವುದೇ ಆಗಲಿ Force ಆಗಿ ಯಾವುದೇ ಕೆಲಸ ಮಾಡ್ಲಿಕ್ಕೆ ಹೋಗಬೇಡ, ಅರ್ಥ ಅಷ್ಟೇ. ಇವಾಗ ಇಬ್ಬರು ವ್ಯಕ್ತಿಗೆ ನಿಂತಿಸಿದಾಗ ಒಂದು ಪಾಠ ಇರುತ್ತೆ. ಆ ಪಾಠ ಓದಿದಾಗ ಇಬ್ಬರು ಆ್ಯಸ್ it is ಇವ್ರು ಹೇಳಿದಾಗೆ ಅವ್ರು ಹೇಳ್ತಾರೆ ಅಂತಂದ್ರೆ ಸಾಧ್ಯ ಇಲ್ಲ ಮಾತು. ಇವ್ರು ಒಂದು ಮಾತು ಹೆಚ್ಚನ ಹೇಳ್ತಿರ್ಬೋದು, ಇಲ್ಲ ಒಂದು ಮಾತು ಇವ್ರು ಕಡಿಮೆನ ಹೇಳ್ತಿರ್ಬೋದು. ಸೇಮ್ ಟು ಸೇಮ್ ಯಾರು ಹೇಳೋದೇ ಇಲ್ಲ. ಯಾಕಂದ್ರೆ ಇವ್ರ ಮೈಂಡ್ ಸೆಟ್ಟೇ ಬೇರೆ ಇರುತ್ತೆ, ಇವ್ರ ಮೈಂಡ್ ಸೆಟ್ಟೇ ಬೇರೆ ಇರುತ್ತೆ. ಈಗ ಒಬ್ರಿಗೆ ಮಾಡಿದ ಥರ ಆ್ಯಸ್ it is ಮಾಡಬೇಕು ಅಂದಾಗ, same as it is copy ಮಾಡಬೇಕು ಅಂದಾಗ ಇಷ್ಟ ಕಾಣುತ್ತಾ? ಎಲ್ಲ ಒಂದು ಕಡೆ ಮಿಸ್ ಆಗುತ್ತೆ. ಇವ್ರು ಮಾಡಿದೆ ಬೇರೆ ಇರುತ್ತೆ, ಇವ್ರು ಮಾಡಿದೆ ಬೇರೆ ಇರುತ್ತೆ. ಯಾ ಈ ಸಪೋಸ್ ಇನ್ನ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಡಬಲ್ ಆಕ್ಷನ್ ಇರ್ತಾರೆ, ಫೇಸ್ ಟು ಫೇಸ್ ಸೇಮ್ ಇರ್ತಾರೆ, ಬಟ್ ಮುಖ ಸೇಮ್ ಇರುತ್ತೆ, ಆದ್ರೆ ಆಲೋಚನೆ ಡಿಫ್ರೆಂಟ್ ಇರುತ್ತೆ. ಪ್ರತಿ ಒಂದು ಮನಸ್ಸಿನಾಗೆಲ್ಲ ಚೇಂಜ್ ಆಗುತ್ತೆ, ಬಟ್ ಕೇವಲ ಒಂದು ಶರೀರ ಮಾತ್ರ ಸೇಮ್ ಆಗಿರುತ್ತೆ ಅಲ್ವಾ? ಇದು ಕೂಡ ಅಷ್ಟೇ. ಇನ್ನೊಬ್ಬರಿಗೆ ಜೀವನದಾಗ ನಾವು ಯಾವಾಗ ಕಂಪೇರ್ ಮಾಡ್ಕೋತೀವಿ, ಅವಾಗ ನಮ್ಮನ್ನ ನಾವೇ ನಾವು ನೆಗೆಟಿವ್ ಅನ್ನೋದು ಫೀಲಿಂಗ್ ಬರುತ್ತೆ ನಮ್ಮ ಮೇಲೆ. ಸೊ ನೀವು ಸ್ಟ್ರಾಂಗ್ ಆಗಿ ನೀವು ಯೋಚನೆ ಮಾಡ್ಕೋಬೇಕು ಅಷ್ಟೇ.